ARE MARLER ಮಾತಾ.
ಹಾಯ್, ಹಲೋ, ಮಾತ್ರ ನಮಸ್ಕಾರ. ಯಾನ್ ನಿಕ್ಕಲ್ಲ ಪ್ರದೀಪ್ ತೋಚಿ ಕತ್ತಲೆಡು. Welcome back my YouTube channel. ಕೂಡ ಬೈದೆ ಎಂಗಳೊಟ್ಟಿಗೂ ಎಂಗಲ್ಲ.
ಕೂಕ್ರ ಬಾಸ್ ಮೂಲುಲ್ಲೇರು.
ರೆಡಿ ಉಲ್ಲೇರು.
ಮಾತೆರ್ಲ ತೂಲೆ, ಈ ಸತಿ ಮದಿಮೆಂಡು ಮಾತೆರ್ಲ ಬರಡು ಫ್ರೆಂಡ್ಸ್.
ಆ ನಿಲವೇನೆ ಪಂತಾರು.
ನಿಜ, ಈ ಸತಿ ನಿಘಂಟು 2026 ಎಂಕ್ಲೆನ ಕೂಕ್ರನ ಮದ್ಮೆ ಮಲ್ಪುನ ಮಲ್ಪು ನನಗೆ.
ಅಂದ ಅದು.
ಊರ್ದ ಬಿಟ್ಟು ಅಂದೇ ಆರು ಅಂತ ಬಚ್ಚಿರ ಪುಲ್ ತಿನ್ನೊಂದಿತ್ತೇರು, ಮತ್ತೆ ಅವೇನು ಬಿಡ್ತೇರು.
ಬಾಯ್ ಬಾಯ್ ಬರ್ಪುಜಿತ್ತೆ.
ಆರು ಲಿಪ್ಟಿಕ್ ಪೂ ಡ್ಯಾ ಪಂಡ ಲಿಪ್ಟಿಕ್ ಪೂರ ದುಡ್ಡು ಕೊರಡು ಪಂಡದು.
ಚೂರು ಬೇಜಾರಿಲ್ಲ.
ಹೇಳು ಮತ್ತೆ.
ಬಚ್ಚಿರ ತಿನ್ನುವಾಗನೇ ಕ್ಲೋಸ್ ಅಪ್ ಹೊಡಿತಾನೆ.
ಹಾಗೆ.
ಅದು ಎಂತ ಆಗುದಿಲ್ಲವಾ? ಅದು ಎಂತ ಆಗ್ತದೆ?
ಯೂಟ್ಯೂಬರ್ನ ಮಿತ್ತು ಒಂಜಿ ಆಪಾದನೆ ಬೈದುಂಡು, ಬಚ್ಚಿರ ಪುಲ್ ತಿನ್ನಾಗ ಪೂರ ವಿಡಿಯೋ ಮಾಡ್ತಾರೆ. ಇನ್ನೇನು ನೆಕ್ಸ್ಟ್ ಟೈಮ್ ದಾಯ ಪಂಡ ಆರು ಕಂಟೆಂಟ್ ಆವಡ ಪಂಡದು ಒಂಜಿ ಮಲ್ತೇರು. ನೆಕ್ಸ್ಟ್ ಟೈಮ್ ಆರು ವಾಟರ್ ಪರ್ದಾಗ ಅವಾಡು, ಗುಡ್ಕ ತಿನ್ನಾಗ ಅವಾಡು ಲೈವ್ ಮಾಡ್ಬೋದು. ಬಚ್ಚಿರ ಪುಲ್ ತಿನ್ನಾಗ ಮಾತ್ರ ಲೈವ್ ಮಾಡ್ತಾರೆ. ಅದೇ ಅಲ್ಲ ಹೇಳಕ್ಕೆ, ಅದೇ ಅಲ್ವಾ ಹೇಳಕ್ಕೆ ಹೇಳಿದ್ದು?
ಮಾಮು ಚೂರು.
ಹಾ, ಇವರು ಇವರದ್ದು ಮಾಮು ಅಲ್ವಾ?
ಅದು ಬಕ್ಕ ಸುಮಾರು ದಿನ ಆಯ್ ಬಕ್ಕ.
ದಾಲೇಜ್ ಮಗ ಮಗ ನಿನ್ನ.
ಎಲ್ಲ ಮದಿಮೆಂಡು.
ಉಂಡು.
ಹೇಳ.
ಅಲ್ಲ, ಒಂಚೂರು ಉಂಟು. ಈ ಜನ ಕ್ಲೋಸ್ ಅಪ್, ಈ ಜನ ಪಾತೆರ ಎಂಕ್ ಪಾತೆರ ಎಂಕ್ ಪಾತೆರ.
Okay, bye. Okay, bye. Okay guys, ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪಿ ನಮ್ಮ ಯೂಟ್ಯೂಬ್ ಚಾನಲ್. ದಾಯಪಂಡ ಬೇರೆ ಈ ಸತಿ ಮದುವೆ ಉಂಡು. ನಿಗಲು ಮೊನ್ನೆ ಕೆಲವು ಬೆದ್ರದ ಜವನರಟ್ಟಿ ಗಾಲ ಬರ್ತಾರ ಬರ್ತೀರ.
ಗಾಲ ಬರ್ತಾರೆ, ಮೀನ್ ಬರ್ತಾರೆ.
ಗಾಲ ಪಾಡ್ರ.
ಪಾಡ್ರೆ.
ಗಾಲ ಪಾಟ್ರ ಪೋತೀರು. ಆಂಡ ನಮ್ಮನ ಕೊಪ್ಪರ ಬಾಸ್ ಗಾಲ ಪಾಡ್ದು ಒಂಜಿ ಪೊಣ್ಣನ್ ಬರ್ತದೇರು. ಅಲ್ಲೇ ಈ ಜನ ತುಲೆ ಆಕಾರ ಇಂಕ್ ರೆಡಿ ಬಂದು ಮಾತೆಲ್ಲ ಬರ್ಲೇ ನೆಟ್ಟ ಮಿಟ್ಟು ಉಗ್ರ ಒಂಜಿ ಹೋರಾಟ ಮಲ್ಪುಗ.
ಓಲು.
ಹಾ?
ಓಲು.
ನಮ್ಮ ಮೂಲ ಬಸ್ ಸ್ಟ್ಯಾಂಡ್ ಇರ್ಪುಲ್ಗದ.
ಟವಲ್ ಪಾಡ್ದ.
ಟವಲ್ ಪಾಡ್ದು ಕುಲ್ಲ.
ಬ್ಯಾಗ ಡೌಟ್ ಹಾಕೊಂಡು ನನಗೆ. ದಯಮಾಡ ಕುಡ್ಲದ ಬಾಯ್ಸ್ ಪೂರ ಕೇಂದ್ರ ತಾನೆ.
ಎನ್ನಡ ದಾಲ ಗೆಂದಿದ್ದೇನೆ.
ಕುಡ್ಲದ ಲಗಡಿ ಚೆಪ್ಪು, ಲಗಡಿ ಚೆಪ್ಪು.
ಬಕ್ಕ ಉಂಡು ಬಕ್ಕ ಬಾಯ್ಸ್ ಮಾತೆಲ್ಲ ಎನ್ನಲೆ ಒಂದೊಂಜಿ ಪಾನಿಪುರಿಗೆ, ಒಂದೊಂಜಿ ಪಾನಿಪುರಿಗೆ ಪಾಡ್ನೆ ಮಿಕ್ಸರ್ ಹತ್ತು ಬಾಯ್ಸ್ ತೂಲೆ. ಒಂದು ದಪ್ಪ ಮಿಕ್ಸರ್, ಒಂದು ನಿಜವಾದ ಪಾಡ್ನ ತಪ್ಪು. ಮೇರು ಪಾಡೋದಾಗಿ ಸಣ್ಣ ಮಿಕ್ಸರ್ ಆಂಡ ಮೇರು ಜನಕ್ಲೆಗೋಸ್ಕರ ದಪ್ಪ ಮಿಕ್ಸರ್ ಪಾಡ್ಬೇಕು. ಯಾಕಂದ ಎಲ್ಲ ಗ್ರಾಹಕಿಯರು ಎಂಕ್ ದೇವರಿತ್ಲಕ ಪಂಡ ದಪ್ಪ ಮಿಕ್ಸರ್ ಆಟ ಪಾಡ್ದು ನೆಕ್ಕಾಂಡ ನಿಗ್ಲು ಬರ್ತದೆ ಮಸಾಲೆ ಪೂರಿ, ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ, ಬೆಚ್ಚ ಆದಿನ ಬೋಂಡ ಅಥವಾ ಅಷ್ಟು ಹಾಲಿನ ಬೋಂಡ, ಮುಂಚಿ, ಚಟ್ಟಂಬಡೆ.
100% okay.
100% Okay ಮಾಡಿ ಎಂಕ್ಲೆನ ಕಂಟೆಂಟ್ ಓದಿ.
What you are
ಹಿಂದಿ ಬಲೆ ಈ ಇಂಗ್ಲೀಷ್ ನಾಲ್ ಪಾತಿರ್ಲೆ ಮೇರ್ನ ಬಗ್ಗೆ ಒಂಜಿ ಅಭಿಪ್ರಾಯ ಪನ್ಲೆ.
ಆದಣ್ಣ.
ಹಾ ಯಾ ಆದಣ್ಣ ಕೂಕ್ರ ಬಾಸ್.
ಅಣ್ಣ ತಮ್ಮ.
ಹಾ, ಕೂಕ್ರ ಬಾಸ್, ಕೂಕ್ರ ಬಾಸ್ ಪನ್ಲೆ.
ವಿಠಲ್ ಪೂಜಾರು ಅಣ್ಣ ತಮ್ಮ.
ವಿಠಲ್ ಪೂಜಾರು ಇರು ಅಣ್ಣ ತಮ್ಮನ? ವಿಠಲ್ ಪೂಜಾರರು ಆದಣ್ಣ. ಹಾ, ಪನ್ಲೆ ಒಂಜಿ ರಡ್ಡು ಪಾತೆರ.
ಪಾನ್ಪುರಿ, ಮಸಾಲೆ ಪುರಿ.
ಪೋನುಡು ತಿಳಿಪುಡೆ.
ಪಾನ್ಪುರಿ, ಮಸಾಲೆ ಪುರಿ.
ನಾನು ಕೊಪ್ಪದ ಕಂಟೆಂಟ್
ದೊಂಬು ಜಾಸ್ತಿ ಆಂಡ್ ನಾನೊಂದು
ಐತ ಬಗ್ಗೆ ದಾದ ಪನ್ಪ. ಕೊಪ್ಪದ ಕಂಟೆಂಟ್ ವ್ಯೂಸ್ ಪೋಂದಿಜ್ಜಿ, ಊರ್ದ ಕಂಟೆಂಟ್ ಏತ್ ಸಬ್ಸ್ಕ್ರೈಬರ್ ಉಲ್ಲೇರ, ಪೂರ ಜನ ಎಲ್ಲ ತೂವೊಂದುಲ್ಲೇರು.
ಹಾ, ಇಂಚಿ ಬರ್ತದೆ ನಮ್ಮನ ಸೂತ್ರ ಬಾಸ್ನ ಲೆಕ್ಕಡು ಸರ್ವೆರಡಲ ಏನೊಂದಿಪ್ಪುನ ದಾನೆ ಬಂದ.
ಅವು ಗೊಚ್ಚ ಅಂದು.
ಕೊಪ್ಪದ ಅನುಡತ್ತ.
ಎಡ್ಡೆ ಅವರು.
ಕೊಪ್ಪದ ಒಂಜಿ ಎಂಕ್ಲೆನ ಒಂಜಿ ಯೂಟ್ಯೂಬರ್ ಪ್ರದೀಪೇರು ಅರೆ.
ಎಡ್ಡೆ ಅವರು ಮಲ್ಪುನಿ.
ಅಂದು ನೋಡು, ಏ ಕೂಕ್ರ ಇಲ್ಲಿ ಮಾತಾಡ ನೀನು ಅಂಚೆ ಇಪ್ಪುನಾಗ
ಇತ್ತನೆ ಕೊಡು.
ಏನಿಗೆ ಆ ಎಂಕು ಕೂಕ್ರೆ ಮೈಟ್ ಬರ್ತೀನಿ.
ಎಂತದ ಅವಾಗಿಂದ ಸಾವಿರ.
ಒಂದು ಆಯನ ಎಷ್ಟು ಸುರಳೆ ಒಟ್ಟಿದೆ ಗೊತ್ತಿದ್ದಿ ಎಂಕು ಬರ್ತಿ.
ಮಾತ್ರ ಸಿಕ್ಕಾಪಟ್ಟೆ.
ಆ ಸತ್ಯ ಒತ್ತೊಂಡೆ ತುಲೆ ಗಾಯ್ಸ್ ನನ್ನ ಮುಂದೇನೊಂಜಿ ತೂ.
ತಬ್ಬುಂಡು, ಅವಲಂಜಿ ತಬ್ಬುಂಡು.
ಹಾ ಹಾ, ಇಡಲೆ ಇಡಲೆ ಇಡಲೆ, ಹೊರ ಹೊರಬಲ್ಲೆ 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 ಹೊರಬಲ್ಲೆ.
ನೀರು ಸಾರು, ನೀರು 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 ನೀರು.
ದಾನೆ ಮಾತ್ರಲ್ಲ, ಕೊಪ್ಪದ ಜನತೆಲು ನಮ್ಮ ಕೊಪ್ಪದ ಜವನಗ್ ಆಯ್ನಾತ್ ಒಂಚೂರು ಸಪೋರ್ಟ್ ಮಾಡ್ತಲೆ. ನಮ್ಮ ಊರ್ದ ಪ್ರತಿಭೆಯನ್ನು ಒಂಚೂರು ಪರಿಚಯ ಮಲ್ಪುನಂಚಿನ ಅವಕಾಶ ಆರ್ ಮಲ್ತೊಂದುಲ್ಲೇರು.
ದೆರ್ತು ತುಂಬಾ ಡೊಡ್ಚಿ.
ಎಂಕ್ಲೆನ ಸೂಕ್ರನ್ ಮಾತ್ರ ದೆರ್ಪುಲೆ, ಹೊರಡಿ ತುಂಬುದು ಬರ್ಲೆ. ಎಂಕ್ಲೆನ ಪೂರ ಅಲ್ತು ಅಡೇಗೆ ಸೂಕ್ರನ್ ಮಾತ್ರ ದೆರ್ಪ, ಸಾರಿ, ಅದು ಮಾತ್ರ ದೆರ್ಪುಲೆ. ಅವು ದಾದ ಬಂಡ ಆರ್ರೆಗ್ ಎಂಕ್ಲು ಒಂಜಿ ನಿಕ್ ನೇಮು ನಿಗ್ಲೇರ್ಲ ಲೆಪ್ಪೊಚ್ಚು ಸೂಕ್ರ ಬಾಸ್ ಒಂದು ಎಂಕ್ಲು ಮಾತ್ರ ಲೆಪ್ಪುನ.
ಅನ್ನಂದು.
ಆ ಆ, ಅನ್ನ.
ಅನ್ನಂದು ಓಕೆ.
ಚಪ್ಪಾಳೆ.
ಏರೆಗ ಪುದರ್ ಇಷ್ಟ ಆದಿಪ್ಪುಂಡು ಅಕಲು ದಯವಂತ ಕಮೆಂಟ್ ಒಂಜಿ ಪುದರ್ ಬಡ್.
ಹಾ, ಕೂಕ್ರ ಬಾಸ್, ಎಂಕ್ಲೆನ ಬಾಸ್, ಎಂಕ್ಲು ಫೋಟೋ ಕೊಡ ಅಂತ ಪಾಪ ಫೋಟೋ ಕೊಟ್ಪೋಡು.
ಸುಳ್ಳು ಸುಳ್ಳು ಅನ್ಪಿ, ಸತ್ಯ ಅನ್ಪಿ.
ಸತ್ಯ ನಾಯಿನಿ ಪಾತ್ಯರ.
ಹಾ,
ಬೊಕ್ಕ
ಕೊಟ್ಕೊಂಡು ನೀರು ಬರ್ತಾನೆ.
ಕೊಪ್ಪಾನಡು ನೀರು ಬತ್ತಾಲೆ ನಮ್ಮ ಕೂಕ್ರನ ಮಣ್ಣೆಗೆ ಮೈತ್ಲಿ. ಈ ಸತಿ ಅಂಬಿ ನೀರು ಮೈತದು ಕೂಕ್ರನ ಮದುವೆ ಮಾಡ್ಕೊಡು ಮಾತಾಡಲ್ಲ ಗಾಯ್ಸ್. ಬಲೆ ಎಲ್ಲ ನೀ ಕೂಕ್ರನ ಮದುವೆ ಉಂಡು. ದಾನೆ ಬಂಡ ಎಂಕ್ಲು ಒಂದೇಟು ತಾಜ್ ಮಹಲ್ ಪೋಟು ಮಲ್ಪುಗ ಪಂಡೋದಿಲ್ಲ.
ತಾಜ್ ಮಹಲ್.
ಮತ್ತೆ ಹಾ, ತಾಜ್ ಮಹಲ್.
ಓ, ತಾಜ್ ಮಹಲ್.
ಪೋಲು.
ಆಗ್ರಾ.
ಆಗ್ರಾ ತಾಜ್ ಮಹಲ್ ಅತ್ತನ್ನ.
ಓ, ಥರ್ಮಕೋಲ್ತಾನ.
ಹಾ? ಅನ್ನ ತಾಜ್ ಮಹಲ್ ಪಂಡ ನಿಗಲ್ ದಾಯಿಗೆ ಆಗ್ರಾ ಪೋಪಾರ. ತಾಜ್ ಮಹಲ್ ಪಂಡದು ಒಂಜಿ ಮದ್ವೆದ ಹಾಲೇ ಉಂಡತ್ತೆ. ಬೆದ್ರಾಡ್.
ಬೆದ್ರಾಡು.
ಹಾ, ಬೊಕ.
ಅಡೇಗ.
ಅಡೆಗೆ.
ಅವ್ರು ಅಡೆದೆ ಮೂಲಿಜ್ಜ.
ಬೋಲು.
ಮೂಲು.
ಅಪ್ಪನ ತಾಜ್ ಮಹಲ್ ಪಂಡ ತಾಜ್ ಲೈಟ್ ಅಂಡ್ ಡೆಕೋರೇಷನ್ ಉಂಟು.
ನಂದು ಪಡ್ಬೇಕಿದ್ರೆ.
ಅಂದ್ರೆ ಯಾರು ಹೊರತ ಬಟ್ಟಿಗೆ ತಾಜ್ ಮಹಲ್ ಪಂಡದೊಂಜಿ ಉಂದಲ ಮಲ್ಪೆರ್. ದಾಯೆ ಪಂಡ ಇಡೀ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಬಾರಿ ಫೇಮಸ್ ತಾಜ್ ದಾನ.
ಹಾ, ಅಂದಂದು.
ಅವರ ಕೂಟ್ಲನ ಮದುವೆಗಾರಂಜಿ ಸೆಟ್ ಮಾಡಿ ಬರಾಯರ.
ಆಯನ ಮಾತ್ರ ದಸರಾಗೆ ಆವಡು ಮದಿಮೆ ಅಪಗಂಡ ಇಡೀ ಕೊಪ್ಪ ಲೈಟ್
ಮುಪ್ಪಗೆ ಮದುವೆ ಮಲ್ಪುಗಾರ್ದು ನಿಗ್ಲೆಂಚ ಅಂತ.
ದಸರಾ ಅಂದು ಪೂರ ಇಡೀ ಕೊಪ್ಪಗ್ ಲೈಟ್ ಮಾಡ್ದಿತ್ತೇನೆ.
ಅಂದು ಫೆಬ್ರವರಿ ಮುಪ್ಪಗಾವ.
ಫೆಬ್ರವರಿ 30 ಬಂದ ಆಯಗ ಆಪು ಜಾನ್.
ಕೊಪ್ಪ ತಾಲೂಕು ಫೇಮಸ್.
ಮುಪ್ಪಗಿರ್ ನಜ್ಜರ್ ಬರ್ತದೆ.
ಓ ಅಪ್ಪಣ ಆಯಗ ಮದುವೆ ಅವರ ಮನಸ್ಸು.
ಮನಸ್ಸುಂಟು ಆಡ ಫೆಬ್ರವರಿ 30ಗೆ ಎಲ್ಲ ಬರ್ತದೆ.
ಫೆಬ್ರವರಿ 30ಗೆ ಮೊನ್ನೆ ರಜೆ ಬರ್ತದೆ.
ಅಪ್ಪಣ ನಿಕ್ ಮನಸ್ಸುಂಡು ನಾನು ಆಯಗ ಮನಸ್ಸುಂಡು ನಮ್ಮ ಒಂತೆ ಸಾದಿ ಮಲ್ತು ಕೊರೋಡು.
ಕ್ಯಾಲೆಂಡರ್
ಅದು ನಮ್ಮ ಐಕಂದ ಬೇತೆ ಕ್ಯಾಲೆಂಡರ್ ಮಲ್ಪುಗ.
ಅಂದಂದು.
ಆ ಒಂದು
ಫೆಬ್ರವರಿ 30ರಲ್ಲಿ ಕ್ಯಾಲೆಂಡರ್ ಮಲ್ಪುಗ.
ವಿಷಯದ
ಅವು ಅಕ್ಲೆ ಮಾತ್ರ ಕೊರ್ಕ, ಬೇತೆ ಅಕ್ಲೆ ಕೊರ್ಕ ಬರ್ಚಿ.
ಯೂಟ್ಯೂಬರ್ ವಿಷಯ ನೋಡ್ತದೆ ಅರೆಗೆ ಮದುವೆ ಅವರ ಮನಸ್ಸುಂಡು ನಮ್ಮ ಒಂತೆ ಸಾದಿ ಮಲ್ತು ಕೊರೋಡು.
ಆಸೆ ಉಂಡ್ಯಾ?
ಎಂತ?
ಬೊಜ್ಜು ಅವರು ಮಲ್ತ.
ಏನ ಆರ್ನ ಬೊಜ್ಜೆ ಆಪುನ ಟೈಮುಡು ಆಪುಡು ಅಂಡ್ ಸುರುಕು ನಮ್ಮ ಮದಿಮೆ ಆಕ ನಮ್ಮ ನೀರು ಮಾತ್ರ.
ಹಾ, ಅಂದ ಅವೇ. ಹಾ.
ಆಂಡ ಐಕ್ ನಮ್ಮ ಸಾದಿ ಮಲ್ತುಕೊಡು ಇಂಚ ಮಲ್ತುಕೊಡು ಎಂತ.
ಆಗ್ಲಿಕ್ಕೆ ಮನಸ್ಸುಂಟು, ಅದು ಆಗ್ಲಿಕ್ಕೆ ಮನಸ್ಸುಂಟು.
ಆದ್ರೆ ನಾವು ದಾರಿ ಮಾಡಿಕೊಡ್ಬೇಕು.
ಯೂಟ್ಯೂಬ್
ಮನಸ್ಸು ಮನಸ್ಸು ಮನಸ್ಸಿದ್ರೆ ಮಾರ್ಗ ಉಂಟು.
ಬೊಕ್ಕೊಂಜಿ ವಿಚಾರ ದಾದ ಪಂಡ ನಮ್ಮನ ಬೆದ್ರದ ಜವನರಿಗೆ ತುಮಾರ ಮರ್ಲ ಎಂಗಿಲ ಎಂಗಿಲ ಫಸ್ಟ್ ಈ ಒಂಜಿ ಕೇಸ್ ಮಾಡ್ಬುಗ ಎಂಕ್ಲೆನ ಬೆದ್ರದ ಜವನೆರಡ ಮಾತಾಡಲ ಒಂಜಿ ವಿನಂತಿ. ಈಗ ಗಾಲ ಪಾಡ್ಯಾರು.
ಮೂಡುಬಿದಿರೆ, ಮೂಡುಬಿದಿರೆ.
ಖುಷಿ ಅಂಡ್
ಮೂಡುಬಿದಿರೆ, ಮೂಡುಬಿದಿರೆ, ಪಡ್ಬಿದಿರೆ.
ಡೆಂಜಿ ಪತ್ತರ ಪೋಯ್ಜಾರು ಅಂಡ್ ಎಂಕ್ಲೆನ
ಜಂಜಿ ಪತ್ತರ ಕೊಂಡ ಜಂಜಿ ಕೈಕೆ
ಕಾಪೆ ಬಾತ ಹಿಡಿದವಳು ಪೊಯ್ಯ ಪೊಯ್ಯಾಡು ಗೊಬ್ಬರನೇ ಆತ ನಿಂಗೆ.
ನೆಕ್ಸ್ಟ್ ಟೈಮ್ ಎಂಕ್ಲೆನ ಒಂಜಿ ಜವನಾಗ ಒಂಜಿ ಪೊರ್ಲುದ ಒಂಜಿ ಊರ್ದ ನೀ ನಾಡ್ಲೆ ಒಂಜಿ ಉಂಡು ಗ್ಯಾ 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 ಅವೇ ಇಂಚ ಬತ್ತು ಗ್ಯಾ.
ಹುಡುಗಿ ಹುಡುಗಿ.
ಉಂಡಾ?
ಹಾ, ಹುಡುಗಿ ಜವಾನಿ ಜವಾನಿ.
ಅಣ್ಣ, ಅವು ಗೇ ಗೆಪ್ಪುಲೆ ತಿಗಲೆಗ ಅವು ಗೇ ಬೊಕ ಬೇತೆ ಅವು.
ಜೇನ್ ಲಸ್ನ.
ಅಂಡ್ ಎಂಕ್ಲೆ ಒಂಜೇ ಬೇಜಾರು ಎಂಕ್ಲೆ ಕೂಕ್ರಗಿಜ್ಜಿಗೆ.
ಕೂಕೋಗ್ಲಜ್ಜಿ ಬರ್ಜಿಗ್ಲಜ್ಜಿ.
ಏಯ್, ಸಾರಿ, ಅಕಲ್ ಪನ್ನೆ ಅವ್ರು ಎಂಕ್ ದಾಲ ಲವ್ ಪೂರ ದಾಲ ಇಜ್ಜಿ. ಅಕಲ್ ಪಕ್ಕಡಿಜಿನ ಪನ್ಪುನಿ.
Love marriage.
ಆಜ್.
ಲೈಕ್ ಫೋಟೋ ಪಾಟ್ಲು ಸ್ಟೇಟಸ್.
ಅರೆಗೆ ಲವ್ ಇಜ್ಜಿ, ಅವು ಉಂಡು. ಲವ್ ಇಜ್ಜಿ, ಅವು ಉಂಡು.
ಫೇಕ್.
ಲವ್ ಮ್ಯಾರೇಜ್ ಮಲ್ತಿ.
ವಾಯ್ನೆಲ್ಲ ಬೇಕು, ಎನ್ನೆಲ್ಲ ಬೇಕು.
ಫೇಕ್.
ಎನ್ನೆಲ್ಲ ಬೇಕು.
ಮೆರೆನ ಫೇಕ್ ಕೆಲವುಂಡು, ಒರಿಜಿನಲ್ ಒಂಜುಂಡು.
ಹಾಗೆ ಪತ್ತು ಮಾರ ತಿಗಲೆಗೆ.
ಅದು ಅದು ಹೇಳೋದಾಗಾದ್ರೆ ಲಲ್ಲ ಲಲ್ಲ ಲಲ್ಲ.
ಅವಲಂಜನ ಕಂಡದು ತೋಂದು ಬರ್ರ ಬರ್ಪುಜಿ. ನವನ ಫುಡ್ ಲ್ಯಾಂಡ್ the ಸತೀಸನ್ನೇ ಅಂಚಿಂಚಿ ಪೋಂದುಂಡು. ಇತ್ತೆ ಪೋಪೆತ್ತೆ ಅದು ಪೋಂದುಲ್ಲೇರತ್ತ. ಬತ್ತಿನ ಬತ್ತಿನ ಇಡಿಗೆ ಬತ್ತಿನ. ಅರೆ ಗಾಯ್, ಅರೆ.
ನಾವೊಂದುಂಡು ಹೋಟೆಲ್ ವುಡ್ಲ್ಯಾಂಡ್ ಮಾಲೀಕತ್ವೇರು. ನೆಕ್ಸ್ಟ್
ಅಲ್ಲ, ಏಕಲ್ಲ.
ನಮಸ್ತೆ.
ನಮಸ್ಕಾರ.
ಸರ್ವೋದಯ ಸುಖಿನ.
ದಾರಿ ಬತ್ತ ಬಿಟ್ಟಲ್ಲ.
ದಿಂಗುದು ನಾನು ಮಾರ ಜಿಂಪ.
ಯಪ್ಪ ದೇವರೇ, ಮಗಳಿಗೆ ಯಾಕೆ ಮಾತಾಡೋದು?
ಈತು ಬೇಕು ಆಯ್ತು ಅಕೌಂಟ್ ಇಂಚಿ ಕೇಳೊಂದಿಲ್ಲ ದಾನಿ ಗೋಪಾಲ.
ದೇವ ಪರಮಾತ್ಮ.
ದಾನಿ ಗುಡ್ಲೋಡು ಮೈತು ದೊಡ್ಡ ಮೈತು.
ಅಯ್ಯಪ್ಪ, ಸೌಂಡು ಬೇತಾನ ಕೈ ಉಂಟು ಮಾರ್ರೆ.
ಯೋಗ ತಕ್ಕಣ್ಣೆ ಸೌಂಡ್.
ಆಗಣ.
ಕೊಡ್ತೇನೆ, ಕೊಡ್ತೇನೆ, ಒಂದು ಸೆಕೆಂಡ್ ಕೊಡ್ತೇನೆ ಮಗ. ಅವು ಸೌಂಡ್ ಉಂಡತೆ ಈತ ಎಪ್ಪುನ ಅಂಚೆ ಅಂಕಲ್ ಬನ್ನಿ.
ರಾತ್ರಿಗೆ ಬೊಚ್ಚ.
ಆ ಬೋಡು ಬೋಡು ಇಜ್ಜಿ ಮೇರೆ ನಮ್ಮನ ಜನ ಎಡ್ಡೆ ಜನ. ಈ ಗ್ಯಾಸ್ ಉಂಡತ್ತೆ ಮಾತೆಲ್ಲ ತುಲೆ ಗಾಯ್.
ಲವ್ ಮಲ್ಪುನ.
ಗಾಯ್.
ವಾಜನ ಇತ್ತು ಗೊತ್ತಿರ್ತಿ ರಕ್ಷಿತ ಶೆಟ್ಟಿ ಕೈದಿಗಳು.
ಹಾ ಎಸ್, ಎಂಕ್ಲೆನ ಬಿಗ್ ಬಾಸ್ ವಿನ್ನರ್.
Love marriage okay.
ಬೊಕ್ಕೊಂಜಿ ವಿಚಾರ ಬಂದ್ರೆ ಇದರಲ್ಲಿ ಈ ಲಾಗು ತೂಪುನಕ್ಲು ಮಾತೆರ್ಲ ನಮನ ತುಳುನಾಡದ ಪೊಣ್ಣು ಅಲೆಗೊಂಜಿ ಲೈಕ್ ಕೊರ್ಲೆ, ಮಾತೆರ್ಲ ಓಟು ಬರ್ಲೆ. ನಮ್ಮ ತುಳುನಾಡದ ಪೊಣ್ಣು ರಕ್ಷಿತಾ ಶೆಟ್ಟಿನ ವಿನ್ ಮಾಡ್ಲೆ. ದಾಯೆ ಅಲೆಗ್ ಬಾರಿ ಟಾರ್ಗೆಟ್ ಮಲ್ತೊಂದುಲ್ಲೆರ್. ಅಂಚೆನಿ ರಕ್ಷಿತಾ ಶೆಟ್ಟಿ ನೀ ಎಂಚ ನಿಗಲು ಲೈಕ್ ಮಲ್ಪೋರ, ಅಂಚೆನಿ ನಮನ ಕೂಕ್ರ ಬಾಸ್ಗಳು ಒಂಜಿ ಲೈಕ್ ಕೊರ್ಲೆ.
ಅಂಜದ ಗಂಡು.
ಅವು ಯೂಟ್ಯೂಬ್ ಚಾನಲ್ ಮಾತೆರ್ಲ ಲೈಕ್ ಕೊರ್ಪೇರು. ಅವು ಮಾತೆರ್ಲ ದಾಯೆ ಇಂಚಿನ ಕಂಟೆಂಟ್ ಕೊಂಡ.
ಅಂಜದ ಗಂಡು, ಅಂಜದ ಗಂಡು, ಅಂಜದ ಗಂಡು, ಅಂಜದ ಗಂಡು.
ಏಕರೆ ನಾವು.
ಬಾರಿ ಯಾಕರೆ ಉಂಟು.
ಅವು ಪೂರ ಪಡೆ ಮನೆ ಜಗ್ಗು ಪದ್ಯ ಪಾಡ್ನೆ ಮಾತ್ರ ಉದಾಯ ಅರೆನ ಬತ್ತಿ ನಾನು ಪಾಪ ಆ ವೆಹಿಕಲ್.
ಅಂದು ಈ ಜನ ಪೋದು ಹೋದು ಎನ್ನ ಪುದಾರೆ ಸಟ್ವ ಎನ್ನ ಸಯ್ಯಡು ಅವು ಆರ್ನ ಪುದಾರ್.
ಆರು ಮಣಿ ಪದ ಜೊತೆ.
ಅವು ಪಾಡ್ಯಾನ.
ಏರ್ ಬನ್ನಿ.
ಓವು.
ಏರ್ ಬನ್ನಿ.
ಪಂತನಿಗೆ.
ಮೂಲೆ ಡಿಸ್ಕಸ್.
ಹಾ ಹಾ.
ಈಗ ಚರ್ಚೆಗೆ ಇಳಿದಿದ್ದ ಉಗ್ರ ಹೋರಾಟ.
ಏ ಕೂಕ್ರ, ನೀನ್ ಜಡ್ಜ್ ಕಣ, ಏ, ನೀನ್ ಜಡ್ಜ್ ಕಣ.
ಹೌದು, ಜಡ್ಜ್.
ಖಾಲಿ ಕುತ್ತಿಗೆ ಹಿಡ್ಕೊಂಡು. ಹೊಡಿಬೇಡ, ನಿಂಗೆ ಗ್ಯಾಸ್ ಮಂಡೆಲ್ಲ ಹೊಡಿತೆ. ಇತ್ತೆ ಇರೆಗೆ ಏರಿಯ ಬಂತನ.
ಏನಂತ ವಿಷಯ ಅಂತ ಹೇಳು ಮೊದಲಿಗೆ.
ವಿಷಯ ಯಾನೇನಡ ಪಂತೆನ ಕೂಕ್ರಾಗಿ ಇಂಚಿನ ಕಡೆ ಲವ್ ಉಂಡು.
ಅದಲ್ಲ, ಈ ಸಾಂಗ್ ಎಡಿಟ್ ಇದ್ದು.
ಅದಲ್ವಾ? ಓ ಪೂರ್ಣಣ್ಣ ಈರೊಂಜಿದೆ ಬಲಿ.
ಈಗ ಸಾಂಗ್
ಅಪ್ಪೆ ಮತ್ತೆ ನಾಯಿಗೆ ಹಾಕ್ಲಕ್ಕ.
ಅವರೆಲ್ಲ ಬಂದ್ರೆ ಮತ್ತೆ ಅವ್ರು ಒಬ್ಬರೇ ಇರೋದು. ಹೇಳು, ಬೇಗ ಬೇಗ ಬೇಗ.
ಇದೆ. ಸತ್ಯ ಬಂದೆ.
ಯಾನೆ ಇದ ಮುಟ್ಟ. ಈರಿನ ವಿಷಯ ಯಾವ ಪಾಡ ಎಡಿಟಿಂಗ್ ಮಲ್ದರ?
ಈರು ಮಲ್ದಿಜಾರು ಮಲ್ಪುನಾಗ್ಲೆ ಅವಕಾಶ ಮಲ್ತು ಕೊಡ್ತಿಜಾರ.
ಯಾನ್ ತೂಯಿನಪ್ಪ ಬಲ್ಲೆ.
ಮಲ್ತು ಕೊಡ್ತ, ಮಲ್ತು ಕೊಡ್ತ, ಮಲ್ತು ಕೊಡ್ತ. ಅವಕಾಶ ಅವಕಾಶ ಮಲ್ತು ಕೊಡ್ತ.
ಎನ್ನ ಪುದಾರ ಅವಳು ಬರ್ತೀನಪ್ಪ ಮೆನ್ಷನ್ ಮಾಡ್ತಾರ.
ಈರೋಡು ಸಯ್ಯಾರ ಬರ್ತಾರೆ ಕುಡ್ಲಾಡು ದಿಂಗರ ಬರ್ತಾರೆ.
ಹೌದು, 11 11.
ನೀನು ಎಂತದ ನೀನು?
ನಾನು ಬರಲ್ಲ.
ನೀನು ಎಂತದ ಮತ್ತೆ ನೀನು ಜಡ್ಜ್ ನೀನು ಯಾಕೆ ನೀನು?
ನಾನು ಬರುದಿಲ್ಲ. ಯಾಕೆ ಹೇಳು?
ಯಾಕೆ?
ಅದು ಹೇಳಿದ್ದು ನಾನು.
ಸೌಂಡ್ ಸೌಂಡ್ ಯಾಕೆ?
ಹೌದಾ? दुश्मन किधर है, मेरा बगल है.
ಅವು ಜಾಸ್ತಿ ತಪ್ಪು.
दुश्मन किधर है, मेरा बगल है.
ದುಶ್ಮನ್ ಕಿಧರ್ ಹೈ, ಮೇರೆ ಬಗಲ್ ಹೈ.
ಕೂಕ್ರ ಕೂಕ್ರ ಕೂಕ್ರ.
ಯಾನ್ ಲಾಸ್ಟ್ ಮಗಳ ತುದ್ರ ಸರಿ ಕೇಳ್ತಲ್ಲ.
ಅವು ಶೋ ಮಲ್ಪುನಾಗ ಒಂತೆ ಕಟ್ಟು ಮಲ್ಪುಲೆ ಅವು ಬಚ್ಚಿ.
ವೇಟ್ ಮಾಡ್ತೀನಿ.
ಅವೇ ಕಂದಾದಿ ಸ್ವಾಮಿಯೇ ದೇವರೇ.
ಉಂಡು ಉಂಡು ಉಂಡು. ಯಾನ್ ಇರ ಕಡ ಕೊಡ್ತೆ ಜಲ್ಲಿ ಕಡ ಕೊಡ್ತೆ.
ಕುಂದಾಪುರ.
ಯಾನ್ ತೂಯಿನ ಹೇಳ್ಬೇಕ ನೀರ.
ಅಬ್ಬಾ.
ಕುಂದಾಪುರ, ಕುಂದಾಪುರ, ಕುಂದಾಪುರ. ವೈ ಬಾರ್ಕೂರು, ವೈಟ್ ಬಾರ್ಕು. ಹಾಂ, what your I don't care. ನೋಡಿ ಇಲ್ಲಿ. ಹಾಂ, ಬಂತು ನೋಡಿ. ಹೌದಾ? ಹಾಂ, ಶೆಟ್ರು, ಇಟಲ್ ಪೂಜಾರು ಪೂರ ನಮ್ಮ ಗ್ಯಾಂಗು.
ಬಾಜಲ್ ಬಾಬು.
ಬಾಜಲ್ ಬಾಬು ನೀನು.
ಬಾಬು ಇನೇ ಕೊಂಡಿ ಪಾಪ.
ಕಂಟ್ರೋಲ್ ಕೂಡ ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಒಂಜಿ ಲಾಕ್ ಮಲ್ತಾರೆ ಖಾಲಿ ಬಾಬು ಅಂತ ಪಂಡ ಪಾಡ್ದು.
ಅಲ್ಲಿ mute ಆಗಲ್ಲ ಮಗ.
ಅದ ಅದ ಅಡೆ ಬರ್ಚಿತ್ತು.
ಕಂಟೆಂಟ್ ಮಾಡ್ತಿಲ್ಲ.
ಏ, ಏ, ಏ.
ಮತ್ತೆ
ಮತ್ತೆ ಯಾಕೋ ಯಾಕೋ.
ಇನ್ನು ಹೇಳ್ತಿ ಹೇಳ್ತಿ ತಪ್ಪಾಯ್ತಾನೆ.
ಮತ್ತೆ ಯಾಕೋ ಯಾಕೋ.
ಏ, ಇವ ಕೊಲೆಗಾರ, ಇವ ಕೊಲೆಗಾರ.
ಇನ್ನು ಮಾತ್ರ ಏನಿಲ್ಲ, ಜಬರ್ದಸ್ತ್ ಲೈಫ್ ಬರ್ತದೆ.
ಹಾ, ಭಾಗ್ಯದ
ಅದಕ್ಕೆ ಕಾಯ್ತಿರೋದು ನಮ್ಮ.
ಅಲ್ದಿಲ್ಲ.
ಅಲ್ದಿಲ್ಲ.
ಕೊರ್ಲ ಕೊರ್ಲ.
ಓಕೆ.
ಇದ ಇದ.
ಆ ನಮೂನಿ. ಓಕೆ ಓಕೆ, ಈ ಕಡೆ ಎಲ್ಲ ಹೋದ್ ಜನ.
ಏ, ಫ್ಲಾಶ್ ಲೈಟ್ ಆನ್ ಪ್ಲೀಸ್. ಉಂತುಲೆ, ಜಸ್ಟ್ ಫಾರ್ ವೇಟ್.
ಹಾ, ಅವೇ ಓಕೆ.
5 ನಿಮಿಷ ಉಂಟ್ಲೆ.
ಹಾ, ಓಕೆ ಓಕೆ.
ಪಲ್ಲೆ ಬಾಯ್ಸ್ ಅಂಡ್ ಗರ್ಲ್ಸ್, ಗರ್ಲ್ಸ್.
ವಿಡಿಯೋನು ಎಂಡ್ ಮಲ್ಪುನ ಸಂದರ್ಭ ಬರ್ತದೆ.
What your ಸಂದರ್ಭ ಬಂದಾಗ.
ಹೆಚ್ಚು ಸಪೋರ್ಟ್ ಮಾಡ್ತಾರೆ ಅಂತೀನಿ. ಈ ವಿಡಿಯೋ ಸಪೋರ್ಟ್.
ಕೊಪ್ಪದ ಒಂತೆ ಜವನೆರನ ಚೂರು ಬದುಕಲೆ ಅವೇ ಪಂಡ ಕೊಪ್ಪದ ಬಾರಿ ಯೂಸ್ ಕಮ್ಮಿ ಆವೊಂದುಂಡಿಗೆ. ಚೂರು ಸಪೋರ್ಟ್ ಮಲ್ಪಲೆ ಎಂಕ್ಲೆನ ಕೊಪ್ಪದ ಜವನ. ನೆಕ್ಸ್ಟ್ ಅದು ಗೊತ್ತುಂಡೆ, ಬಿಗ್ ಬಾಸ್ ರಕ್ಷಿತನಲಕ ಬೆರೆಗ್ಲ ಒಂಜಿ ಅವಕಾಶ
ಸಬ್ಸ್ಕ್ರೈಬ್. ಸುಮಾರು ದಿನ
ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು.
ತಿಕ್ಕಡೆ. ಎಂಕ್ಲೆನ ಪ್ರದೀಪೆರೆಗ್ಲ. ರಕ್ಷಿತನಲಕ ಅವ್ಲು ಹೋರಾಟ, ಉಗ್ರ ಹೋರಾಟ.
ಆಯ್ದೂರು, ಮೂಡಿಗೆರೆ ಬಾಳ.
ಬಿಗ್ ಬಾಸ್ ಒಂಜಿ ಅವಕಾಶ.
ಯಾನ್ ಬೊಕ್ಕ ನಡುಟೆ ಇತ್ತಂಡ ಯಾವ ಆತಿ ಆತು ಪೂರ.
ಸಪೋರ್ಟ್ ಮಲ್ಪಲೆ ಗಾಯ್ಸ್. ನಮ್ಮ ಊರ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಬುದ್ಧಿವಂತರ ಜನರು ಆದಷ್ಟು ಬೇಗ.
ಹಾ,
ಏ, ಅವ್ರು ಬುದ್ಧಿವಂತರ ಜನರು.
ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ.
ನಮ್ಮನ ಘಟ್ಟದಾಗ ಉಂಡತ್ತೆ.
ಆ ಗುಂಡೆ.
ಮನಸ್ಸು ಮಲ್ತುಂಡ ಪ್ರದೀಪೇರು ಎಲ್ಲೇನೆ ಬಿಗ್ ಬಾಸ್ ಪೋಪೇರು ವೈಟ್ ಕಾರ್ಡ್ ಘಟ್ಟದಾಗ ಜಾವನೇರು ಮನಸ್ಸು
ನಮ್ಮ
ಪಂಡ ಪ್ರದೀಪೇರು ಮೂಲೆ ಬೋರ್ಡ್ ಬಂಡು ಅಂಚಾಗ ಒಂದು.
ಅಂಚನೆ ಸಪೋರ್ಟ್ ಮಾಡ್ತಾರ, ಅಂಚನೆ ಈ ವಿಡಿಯೋಗ್ಲ support, like and share, subscribe ಮಲ್ಪಲೆ, share ಮಲ್ಪಲೆ.
ಏಯ್, ಇಂಚ ಕುರುಂಬೆ ಏಯ್ ಕೂಕ್ರ.
ಓಕೆ, ಬಾಯ್ ಬಾಯ್. ಒಂಜಿ ಜನ ಮಾತ್ರ ಇನ್ನು ತಿಕ್ಕಿಜೇರು, ಸಿಂಧೂರದಾರು. ಬಿಸಿ ಇಲ್ಲೇರು, ಕಣ್ಣು ಮಾತ್ರ ಕಾಣುತ್ತದೆ.
ಕಣ್ಣು ಮಾತ್ರ ಕಾಣ್ತದೆ, ಬೇರೆ ಎಂತ ಸಹ
ಕಾಣುದಿಲ್ಲ.
ಚರ್ಮುರಿ ಮೇಲೆ ತಂದುಲ್ಲೆ.
ಸಿಂಧೂರ.
ಮಸಾಲೆ ಪೂರಿ.
ಒಂಜಿ ಎಂಕಲ್ನ ಫುಡ್ ಲ್ಯಾಂಡ್.
ಮಸಾಲೆ ಪೂರಿ ಮಾಡ್ತಂದೆ.
ನಿಕಲೆಗ್ ನೆಟ್ ಎಂಕಲ್ನ ಮಲ ಮಲ ಕಲಾವಿದರು ಮತ್ತು ಉಲ್ಲೇರು. ಅಕಲ್ನ ವಿಡಿಯೋ ನಾನು ಲಾಸ್ಟ್ ಮೆನ್ಷನ್ ಮಲ್ತಿಪ್ಪೆ, ಅವೇನೊಂಜಿ ಮಿಸ್ ಮಲ್ಪ.
ತೂಲೆ, ಬಾರಿ ಶೋಕ್ ಉಂಡು.
ಲೈಟ್ ಮಾಡ್ರೆ.
ಜನರೇಟರ್ ಡೀಸೆಲ್ ಖಾಲಿ ಅಂಡ್.
ಡೀಸೆಲ್ ಪಂಡ ರೇಟ್ ಜಾಸ್ತಿ ಆಗ್ತದೆ.
ಡೀಸೆಲ್ ಖಾಲಿ ಅಂಡ್.
11 ಡೀಸೆಲ್ಗೂ ಪೆಟ್ರೋಲ್.
ಜವನರೇ, ಮಿಸ್ ಮಲ್ಪಂದೆ ವಿಡಿಯೋ ತೂಲೆ.
ಡೀಸೆಲ್ಗೂ ಪೆಟ್ರೋಲ್ಗೂ ರೇಟ್ ಜಾಸ್ತಿ ಆಗಿದೆ.
ಕಂಟಿನ್ಯೂಸ್ ವಿಡಿಯೋ ತೂಲೆ.
ಕಣ್ಣು ಬಿಡಿಯ, ಕಣ್ಣು ಬಿಡಿಯ, ಕಣ್ಣು ಬಿಡಿಯ ಸಾವು, ಕಣ್ಣು ಬಿಡು. ಕಣ್ಣು ಬಿಡು.
ಈ ನಡುಟೆ.
ಕಣ್ಣು ಬಿಡು. ಓಕೆ, ಕಣ್ಣು ಮುಚ್ಚು ನೋಡಿ, ಕಣ್ಣು ಬಿಡು.
ಒಂದ್ ನಿಮಿಷ, ಒಂದ್ ನಿಮಿಷ. ಜವನರ ಮಾತೆರ್ಲ ಈ ವಿಡಿಯೋನು ಅರ್ಧ ಮೇರ್ನ ಕಿಪ್ಪಿ ಕೀರ್ತಿ ಪೋಯ್ಚಿಂಡಲ ಮೇರ್ನ ಬೊಕ್ಕೊಂಜಿ ಬೋದು. ಮಾತೆರ್ಲ
ಓಕೆ ಓಕೆ.
ನೀ ಬಿಗ್ ಬಾಸ್ ಪೋಪುನ ಬೆದ್ರಾ ಬರೋಚು.
ಈ ಜನ ಎಂತದ ಇಲ್ಲಿ?
Boy boy.
ಸರಿ, ಬಾಯ್ ಬಾಯ್.
Like and share.
ಇರ್ಬಿಡಲ್ಲ, ಇರ್ಬಿಡಲ್ಲ.
Thank you ವಾಚಿಂಗ್.
ನನ್ನ ಎಂಕುಲುಲ್ಲ.
ಎಡ್ಡೆ ಗುಂಟು ಓಡು.
ಬಾಯ್ ಬಾಯ್.
ಇರ್ ಪಂಡ ನಂಬಾರಿ ಎನ್ನ ಶಿಷ್ಯರ್ ನಕಲು ಬರುಂಡತ್ತಿ.
ಏನ್ ಮಾತೊಂಜಿ ರಡ್ಡು ಪುದಾರ್ದು.
ಓ ದೇವೆರೆ, ಚಕಡ್ ಚಾಂಪೆ, ಡೈಪರ್ ದೂಜೆ, ಪಲ್ಲೆ ಪೂವಪ್ಪೆ, ಕರಿಯ ಕಾಂತು. ಆ ಬೊಕ ಈರ್ ಪಂಡ ನಂಬಾರಿ ಇತ್ತೆ ಒಂಜಿ ರಡ್ಡು ಜನ ಬೈದಿರಿ ಹೊಸತ್ತು ಜೋಕುಲು. ಒರಿ ಬಾಜಿಯಲ್ ಬಾಬುಲ, ಬೊಕರು ಒಕ್ಕನೂಲು ಓಮಯ್ಯಲ.
ARE MARLER ಮಾತಾ.